ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಅನ್ನಭಾಗ್ಯ ಯೋಜನೆಯ ಡಿಸೆಂಬರ್ ತಿಂಗಳ ಹಣ ಬಂದು ಬಿಡುಗಡೆ ಆಗಿದೆ. ಸೊ ಅಕ್ಕಿ ಹಣ ಬಂದು ಬಿಡುಗಡೆ ಆಗಿದೆ. ಸೊ ಏನು ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ, ಅಕ್ಕಿ ಹಣ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ, ಯಾವ ದಿನದಲ್ಲಿ ಬಿಡುಗಡೆ ಆಗಿದೆ ಅನ್ನುವಂಥ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ನೀವೆಲ್ರಿಗೂ ಕೂಡ ಗೊತ್ತೇ ಇದೆ, ಆರು ತಿಂಗಳಾದರೂ ಕೂಡ ಯಾರಿಗೂ ಅಕ್ಕಿ ಹಣ ಬಂದಿರಲಿಲ್ಲ. ಆದರೆ ಇವಾಗ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಸೊ ಇವಾಗ ಸರ್ಕಾರ ಬಂದು ಜನಸಾಮಾನ್ಯರಿಗೆ ಎಷ್ಟು ಕಂತಿನ ಅಕ್ಕಿ ಹಣ ನೀಡಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಇವಾಗ ನಮಗೊಂದು ಆರು ತಿಂಗಳಾದ್ರೂ ಕೂಡ ಅಕ್ಕಿ ಹಣ ಬಂದಿರಲಿಲ್ಲ. ಸೊ ಇವಾಗ ಸರ್ಕಾರ ಹೇಳ್ಬೇಕು ಅಂತಂದ್ರೆ ಈಗ ಹತ್ತು ಕೆ ಜಿ ಅಕ್ಕಿ ಕೂಡ ನೀಡ್ತಾ ಇದ್ದಾರೆ. ಮಾರ್ಚ್ ತಿಂಗಳಲ್ಲಿ ನೀವು ನೋಡ್ಬೋದು. ಸೊ ಫೆಬ್ರವರಿ ತಿಂಗಳಲ್ಲೂ ಕೂಡ ನಿಮಗೆ ಐದು ಕೆ ಜಿ ಅಕ್ಕಿನೇ ನೀಡಿದ್ದಾರೆ. ಸೊ ಅಂದರೆ ನಿಮಗೆ ಫೆಬ್ರವರಿ ತಿಂಗಳಲ್ಲೇ ಐದು ಕೆ ಜಿ ಅಕ್ಕಿ ನೀಡಿಲ್ಲ, ಆ್ಯಂಡ್ ಮಾರ್ಚ್ ತಿಂಗಳಿಗೆ ಅದನ್ನು ಪ್ಲಸ್ ಮಾಡ್ಕೊಂಡಿದ್ದಾರೆ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ ಆ್ಯಂಡ್ ರಾಜ್ಯ ಸರ್ಕಾರದಿಂದ ಐದು ಕೆ ಜಿ. ಈ ತಿಂಗಳಲ್ಲಿ ನೀವು ನೋಡ್ಬೋದು, ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ, ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಪ್ಲಸ್ ನಿಮಗೆ ಹೋದ ತಿಂಗಳು ಫೆಬ್ರವರಿ ತಿಂಗಳಲ್ಲಿರುವಂತಹ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ ಅಕ್ಕಿ, ಟೋಟಲ್ ಆಗಿ ನಿಮ್ಗೆ ಹದಿನೈದು ಕೆ ಜಿ ಅಕ್ಕಿ ಕೂಡ ನೀಡಿದ್ದಾರೆ. ಇವಾಗ ಇವಾಗ ನೀವು ಅನ್ಕೋಬೋದು ನಮ್ಗೆ ಎಷ್ಟು ಕಂತಿನ ಹಣ ಕೊಡಬೇಕಾಗಿದ್ರೆ ಸರ್ಕಾರ, ಸೊ ಹಣನೂ ಕೂಡ ಕೊಡ್ತಾ ಇದ್ದಾರೆ. ಇವಾಗ ನಿಮಗೆ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣ ಅನ್ನೋದು ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ಬಂದು ಬಿಡುಗಡೆ ಆಗ್ತಾ ಇತ್ತು. ಇವಾಗ ಡಿಸೆಂಬರ್ ತಿಂಗಳ ಅಂದರೆ ಡಿಸೆಂಬರ್ ಕಂತಿನ ಅಕ್ಕಿ ಹಣ ಕೊಡಬೇಕಾಗಿದ್ದನ್ನ ಸರ್ಕಾರ ಈಗ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ರೆ, ಸೊ ಇನ್ನೆಷ್ಟು ಕಂತಿನ ಹಣ ಕೊಡಬೇಕು ಸರ್ಕಾರ ಅನ್ನೋದಾದ್ರೆ ಜನವರಿ ತಿಂಗಳು ಮಾತ್ರನೇ ಅಕ್ಕಿ ಹಣ ನೀಡಬೇಕಾಗಿರೋದು. ಯಾಕಂತ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ನಿಮ್ಮೆಲ್ರಿಗೂ ಕೂಡ ಐದು ಕೆ ಜಿ ಅಕ್ಕಿನ ಸೊ ಮಾರ್ಚ್ ತಿಂಗಳಲ್ಲಿ ಪ್ಲಸ್ ಮಾಡಿಕೊಂಡು ಕೊಟ್ಟಿದ್ದಾರೆ. ಸೊ ಅದರಿಂದಾಗಿ ಜನವರಿಗೆ ಮಾತ್ರನೇ ಲಾಸ್ಟ್ ನಿಮಗೆ ಅಕ್ಕಿ ಹಣ ಬರೋದು, ಅದಾದ್ಮೇಲೆ ಸ್ಟಾಪ್ ಆಗುತ್ತೆ. ಯಾಕಂತಂದ್ರೆ ಅಕ್ಕಿ ನೀಡ್ತಿದ್ದಾರಲ್ವಾ ಫೆಬ್ರವರಿಯಿಂದ ಆ್ಯಡ್ ಆಗಿರೋದು. ಸೊ ಆ ರೀತಿಯಾಗಿ ಅದು ಬದಲಾವಣೆ ಆಗಿದೆ. ಈಗ ಎಲ್ಲರ ಖಾತೆಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಬಿಡುಗಡೆ ಆಗ್ತಾ ಇದೆ. ಮಾರ್ಚ್ ಹತ್ತನೇ ತಾರೀಕು ಡಿಸೆಂಬರ್ ತಿಂಗಳ ಅಂತಂದ್ರೆ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಬರಬೇಕಾಗಿದ್ದಂತಹ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಜಮಾ ಆಗಿದೆ. ಈ ಒಂದು ವಿಷಯ ಕೂಡ ನಿಜನೇ ಆಗಿರುತ್ತೆ. ಯಾಕಂತಂದ್ರೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ನಿಜವಾಗ್ಲೂ ನಮಗೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣ ಬಂದ್ಬಿಡ್ತಾ ಅಂತ. ಸೊ ನಿಜವಾಗ್ಲೂ ನಿಮಗೆ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದೆ. ಸೊ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ. ಅಕ್ಕಿ ಹಣ ಯಾಕೆ ಬಂದಿಲ್ಲ ಅನ್ನೋದು ರೀಸನ್ ನಿಮಗೆ ಗೊತ್ತಿದೆ. ಯಾಕಂತಂದ್ರೆ ಈ ತಿಂಗಳು ಅಕ್ಕಿನೇ ಕೊಟ್ಟಿದ್ದಾರೆ ಅಂಡ್ ಅಕ್ಕಿ ಹಣ ಎಲ್ಲೂ ಕೂಡ ಕೊಟ್ಟಿಲ್ಲ. ನಿಮಗೆ ಫೆಬ್ರವರಿಯಿಂದನೇ ಸ್ಟಾರ್ಟ್ ಆಗುತ್ತೆ ಅಕ್ಕಿ ಹಣ ನೀಡೋದು. ಅಂದ್ರೆ ಅಕ್ಕಿ ಹಣ ನೀಡೋದನ್ನ ಸ್ಟಾಪ್ ಮಾಡಿ ಅಕ್ಕಿನೇ ಕೊಟ್ಟು ನಿಮಗೆ ಫೆಬ್ರವರಿದು ಅಕ್ಕಿ ಕೊಟ್ಟಿದ್ದಾರೆ ಅಂಡ್ ಮಾರ್ಚ್ ತಿಂಗಳಲ್ಲೂ ಕೂಡ ಅಕ್ಕಿ ನೀಡಿದ್ದಾರೆ. ಇನ್ನು ಮುಂದಿನ ತಿಂಗಳಲ್ಲೂ ನಿಮಗೆ ಪ್ರತಿ ಅಂದರೆ ಪ್ರತಿ ತಿಂಗಳು ಕೂಡ ನಿಮಗೆ ಯಾವ ಥರ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಹತ್ತು ಕೆ ಜಿ ಅಕ್ಕಿ ನೀಡ್ತೀವಿ ಅಂತ ಹೇಳಿದ್ರು. ಸೊ ಹತ್ತು ಕೆ ಜಿ ಅಕ್ಕಿ ನೀಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಿಮಗೂ ಕೂಡ ಕೆಲವೊಂದಷ್ಟು ಜನಗಳಿಗೆ ಡೌಟ್ ಇದೆ, ಯಾಕಂತಂದ್ರೆ ಈ ತಿಂಗಳೇನೋ ನಮಗೆ ಹದಿನೈದು ಕೆ ಜಿ ಅಕ್ಕಿ ನೀಡಿದ್ದಾರೆ ಸರ್ಕಾರ, ನಮಗೆ ಮುಂದಿನ ತಿಂಗಳು ಕೂಡ ಹದಿನೈದು ಕೆ ಜಿ ಅಕ್ಕಿನೇ ನೀಡ್ತಾರ ಅಂತ. ನಿಮಗೆ ಮುಂದಿನ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ನೀಡಲ್ಲ, ಈ ತಿಂಗಳು ಮಾತ್ರ, ಅಂದರೆ ಮಾರ್ಚ್ ತಿಂಗಳಲ್ಲಿ ಮಾತ್ರ ಹದಿನೈದು ಕೆ ಜಿ ಅಕ್ಕಿ ನೀಡಿದ್ದಾರೆ. ಮುಂದಿನ ತಿಂಗಳು ನಿಮಗೆ ಹತ್ತು ಕೆ ಜಿ ಅಕ್ಕಿ ನೀಡ್ತಾರೆ. ನೆಕ್ಸ್ಟ್ ಮಂತ್ಗೂ ನಿಮಗೆ ಹತ್ತು ಕೆ ಜಿ ಮೇಲೆ ಹತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಹೋಗ್ತಾರೆ ವಿನಃ ಯಾವುದೇ ರೀತಿಯಾಗಿ ಹದಿನೈದು ಕೆ ಜಿ ಆಗಲಿ ಅಥವಾ ಇಪ್ಪತ್ತು ಕೆ ಜಿ ಆಗಲಿ ಹೆಚ್ಚಿಗೆ ಕೊಡೋಲ್ಲ. ಎಷ್ಟು ಇವಾಗ ಹತ್ತು ಕೆ ಜಿ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಅಧಿಕಾರಕ್ಕೆ ಬರುವ ಮುನ್ನ ಕಾಂಗ್ರೆಸ್ ಸರ್ಕಾರ ಯಾವ ಥರ ಆಶ್ವಾಸನೆ ಕೊಟ್ಟಿದ್ರು, ಸೊ ಅದೇ ಒಂದು ಆಶ್ವಾಸನೆಯನ್ನ ಈಗ ನೆರವೇರಿಸ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಅಕ್ಕಿ ಹಣ ಬಂದು ಸ್ಟಾಪ್ ಆಗಿದೆ. ಯಾವುದೇ ರೀತಿಯಾಗಿ ನಿಮಗೆ ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ಬರುವಂತಹ ಅಕ್ಕಿ ಹಣ ಬಂದು ಹಳೆಯ ತಿಂಗಳ ಅಕ್ಕಿ ಹಣ ಆಗಿರುತ್ತೆ, ಡಿಸೆಂಬರ್ದು ಮತ್ತೆ ನವೆಂಬರ್ದು, ಅಕ್ಟೋಬರ್ದು, ಸೆಪ್ಟೆಂಬರ್ದು. ಈಗ ಸರ್ಕಾರ ಡಿಸೆಂಬರ್ವರೆಗೂ ಕೂಡ ಅಕ್ಕಿ ಹಣನ ನೀಡಿ ಪೂರೈಸಿದೆ. ಇನ್ನೇನು ಜನವರಿ ತಿಂಗಳದ್ದು ಒಂದು ನೀಡಿದ್ರೆ ಸೊ ಅಲ್ಲಿಗೆ ಮುಗಿಯುತ್ತೆ. ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣ ನೀಡೋ ಹಾಗಿರೋದಿಲ್ಲ. ಸೊ ಜನವರಿಗೆ ಎಂಡ್ ಆಗುವಂಥದ್ದು. ಈಗಾಗಲೇ ನಿಮಗೆ ಡಿಸೆಂಬರ್ ಕಂತಿನ ಅಂತಂದ್ರೆ ಡಿಸೆಂಬರ್ ಕಂತಿನ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿದೆ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಯಾವ ಜಿಲ್ಲೆಗೆ ಹಣ ಬಂದಿದೆ ಅಂತ. ನಿಮ್ಗಿನ್ನೂ ಕೂಡ ಬಂದಿಲ್ಲ ಅಂತಂದ್ರೆ ಅವರು ಕೂಡ ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕಂತಿನ ಅಕ್ಕಿ ಹಣ ಇನ್ನೂ ಬಂದಿಲ್ಲ ಅನ್ನೋದನ್ನ ತಿಳಿಸಿ. ಸೊ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ, ಯಾವ್ಯಾವ ಜಿಲ್ಲೆಗೆ ಅಂದರೆ ಅಕ್ಕಿ ಹಣ ನೀಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಕಮೆಂಟ್ ಮಾಡುವ ಮುಖಾಂತರ ನಿಮ್ಮ ಒಂದು ಫೀಡ್ಬ್ಯಾಕ್ ಕೂಡ ತಿಳಿಸಿ ಅಂತ ಹೇಳ್ತೀನಿ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಇಷ್ಟೇ ಫ್ರೆಂಡ್ಸ್. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾಗಿ ಅಕ್ಕಿ ಹಣ ಬರೋದಿಲ್ಲ, ಸೊ ಅಕ್ಕಿನೇ ಕೊಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದ್ಯಾ, ಸೊ ಯಾವ ದಿನದಲ್ಲಿ ಬಿಡುಗಡೆ ಆಗಿದೆ ಅನ್ನುವಂಥ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.